ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಶೂರ್ಪಣಖಿಯು ರಾವಣನ ಬಳಿಗೆ ಹೋದದ್ದು ಎಂಬ 32ನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಶೂರ್ಪಣಖಿಯು ಪರಾಕ್ರಮಶಾಲಿಗಳಾದ 14,000 ರಾಕ್ಷಸರನ್ನು, ಖರದೂಷಣ ತ್ರಿಶಿರರನ್ನು ಶ್ರೀರಾಮನೊಬ್ಬನೇ ವಧಿಸಿದುದನ್ನು ಕಂಡು ಹೆದರಿದಳು. ಕೂಡಲೇ ಮೇಘದಂತೆ ಕೂಗುತ್ತಾ ಲಂಕಾನಗರಕ್ಕೆ ಓಡಿಹೋದಳು. ಅಲ್ಲಿ ಸುವರ್ಣಮಯವಾದ ವೇದಿಕೆಯ ಮೇಲೆ ಸುವರ್ಣ ಪೀಠದಲ್ಲಿ ಮಂತ್ರಿಗಳಿಂದ ಪರಿವೃತನಾಗಿ ಕುಳಿತಿದ್ದ ರಾವಣನನ್ನು ಕಂಡಳು. ರಾವಣನು ಪ್ರಜ್ವಲಿಸುವ ಅಗ್ನಿಯಂತೆ ಬೆಳಗುತ್ತಾ ಮಹಾತೇಜಸ್ವಿಯಾಗಿ ಶೋಭಿಸುತ್ತಿದ್ದನು. ಯುದ್ಧ ಭಯಂಕರನಾದ ರಾವಣನು ದೇವಗಂಧರ್ವಾದಿಗಳಿಗೆ ಅಜೇಯನಾಗಿದ್ದನು. ಬಾಯಿ ತೆರೆದ ಯಮನಂತೆ ಭಯಂಕರನಾಗಿದ್ದನು. ದೇವಾಸುರ ಸಂಗ್ರಾಮದಲ್ಲಿ ವಜ್ರಾಯುಧದಿಂದಾದ ಗಾಯವು, ಐರಾವತದ ಕೋರೆಯಿಂದ ತಿವಿಯಲ್ಪಟ್ಟ ಅವನ ವಕ್ಷಸ್ಥಳವು ರಾವಣನ ಶೌರ್ಯವನ್ನು ಮೆರೆಯಿಸುತ್ತಿದ್ದವು. ಅವನು 20 ಭುಜಗಳಿಂದಲೂ 10 ಕಂಠಗಳಿಂದಲೂ ಶೋಭಿಸುತ್ತಾ ಉತ್ತಮವಾದ ವಸ್ತ್ರವನ್ನುಟ್ಟು ರಾಜಲಕ್ಷಣಗಳಿಂದ ರಂಜಿಸುತ್ತಿದ್ದನು. ವಜ್ರ ವೈಢೂರ್ಯಗಳನ್ನು ಕೆತ್ತಿದ ಸುವರ್ಣಾಭರಣಗಳನ್ನು ಧರಿಸಿದ್ದನು. ವಿಷ್ಣುವಿನ ಚಕ್ರದ ಹೊಡೆತವನ್ನು, ನಾನಾ ಬಗೆಯ ದಿವ್ಯಾಯುಧಗಳ ಪ್ರಹಾರಗಳನ್ನು ಸಹಿಸಿಕೊಂಡು ಮೆರೆಯುತ್ತಿದ್ದ ಮಹಾಬಲಶಾಲಿಯು. ಆತನು ಸಮುದ್ರಗಳನ್ನು ಕದಡಬಲ್ಲವನು, ಪರ್ವತಗಳನ್ನು ಕಿತ್ತೆಸೆಯುವ ಸಾಮರ್ಥ್ಯವುಳ್ಳವನು, ಧರ್ಮವನ್ನು ವಿನಾಶಗೊಳಿಸಿ ಪರಸ್ತ್ರೀಯರನ್ನು ಬಲಾತ್ಕರಿಸತಕ್ಕವನು, ದಿವ್ಯಾಸ್ತ್ರಗಳಿಂದ ಯುದ್ಧ ಮಾಡುತ್ತಾ ಯಜ್ಞಗಳನ್ನು ಹಾಳು ಮಾಡುತ್ತಾ ಇದ್ದವನು. ಭೋಗವತಿಗೆ ಹೋಗಿ ವಾಸುಕಿಯನ್ನು ಗೆದ್ದು ತಕ್ಷಕನ ಭಾರ್ಯೆಯನ್ನು ಅಪಹರಿಸಿದವನು. ಕುಬೇರನನ್ನು ಪರಾಭವಗೊಳಿಸಿ ಪುಷ್ಪಕ ವಿಮಾನವನ್ನು ಅಪಹರಿಸಿದವನು. ಚೈತ್ರರಥ, ನಂದನ ಮುಂತಾದ ದಿವ್ಯ ವನಗಳನ್ನು ನಾಶಪಡಿಸತಕ್ಕವನು. ಪರ್ವತಾಕಾರನಾದ ಆ ರಾವಣನು ತನ್ನ ಭುಜ ಬಲದಿಂದ ಸೂರ್ಯ ಚಂದ್ರರನ್ನು ಹಿಡಿದು ನಿಲ್ಲಿಸಲು ಸಮರ್ಥನು. ಆತನು ಸಾಮಾನ್ಯನಲ್ಲ. ಅರಣ್ಯದಲ್ಲಿ 10,000 ವರ್ಷ ತಪಸ್ಸನ್ನಾಚರಿಸಿ ಬ್ರಹ್ಮನಿಗೆ ತನ್ನ ತಲೆಗಳನ್ನೇ ಕತ್ತರಿಸಿ ಅರ್ಪಿಸಿದ ಧೀರ. ಆತನಿಗೆ ದೇವ ಗಂಧರ್ವ ದಾನವ ಪಿಶಾಚಾದಿಗಳಿಂದ ಯುದ್ಧದಲ್ಲಿ ಮರಣವಿಲ್ಲವೆಂದು ಬ್ರಹ್ಮನು ವರವನ್ನು ಕೊಟ್ಟಿದ್ದನು.
ಆದರೆ ಮನುಷ್ಯನಿಂದ ಮರಣವಿಲ್ಲವೆಂಬ ವರವನ್ನು ರಾವಣನು ಪಡೆದಿರಲಿಲ್ಲ. ಬ್ರಾಹ್ಮಣರು ಯಾಗಗಳಲ್ಲಿ ದೇವತೋದ್ದೇಶದಿಂದ ಹವಿಸ್ಸನ್ನು ಅರ್ಪಿಸುತ್ತಿದ್ದರೆ ಅದನ್ನು ಆ ದುಷ್ಟ ರಾವಣನು ತಾನೇ ಅಪಹರಿಸಿ ಬಿಡುತ್ತಿದ್ದನು. ಅವನು ಯಜ್ಞಕ್ಕೆ ವಿಘ್ನವನ್ನು ಮಾಡುತ್ತಾ ಬ್ರಾಹ್ಮಣರನ್ನು ಕೊಲ್ಲುತ್ತಾ ಕ್ರೂರ ಕರ್ಮಿಯಾಗಿದ್ದನು. ಅವನು ಕಠೋರ ಸ್ವಭಾವದವನು, ನಿರ್ದಯನು, ಪ್ರಜಾಪೀಡಕನು, ಸರ್ವಲೋಕ ಭಯಂಕರನೂ ಆಗಿದ್ದನು. ಹೀಗೆ ದಿವ್ಯ ವಸ್ತ್ರಾಭರಣಗಳನ್ನು, ದಿವ್ಯ ಮಾಲೆಗಳನ್ನು ಧರಿಸಿ ಸಿಂಹಾಸನದ ಮೇಲೆ ಮತ್ತೊಬ್ಬ ಯಮನೋ ಎಂಬಂತೆ ಕುಳಿತಿದ್ದ ಆ ರಾಕ್ಷಸೇಂದ್ರನ ಬಳಿಗೆ ಭಯವಿಹ್ವಲಳಾದ ಶೂರ್ಪಣಖಿಯು ಹೋದಳು. ಅವಳು ರಾವಣನಿಗೆ ತನ್ನ ವಿಕಾರವಾದ ರೂಪನ್ನು ತೋರಿಸುತ್ತಾ ನಿರ್ಭಯದಿಂದ ಅವನನ್ನು ದೂಷಿಸುತ್ತಾ ಮಾತನಾಡಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.